ನೋಡ್ರಿ, ಅದು ಕಾಟೇವಾಡಿ ಕುದುರೆ ಇತ್ತು ರೀ, ಅದು ಭಾಳ ಚಲೋ ಕುದುರೆ ಇತ್ತು. ನಮ್ಮ ಅನಂತ ಸರ್ ನಗಾಕತ್ತಾರ, ಆ ಕುದುರೆ ಕತಿ ಯಾಕೆ ಹೇಳಾಕತ್ತೀರಿ ಅಂತೇಳಿ. ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ಆ ಕುದುರೆ ಕತಿ ನೆನಪು ಬರಾಕತ್ತದ. ಆ ಕಾಟೇವಾಡಿ ಕುದುರೆ ಇತ್ತಲ್ಲ, ಮೊದಲಿಗೆ ಭಾಳ ಚಂದ ಓಡ್ತಿತ್ತದು, ಆಮೇಲೆ ಕುಂಟಾಕ್ ಚಲೋ ಆಯ್ತು. ಅವ್ ರಾಜನ ಮುಖ ಸಪ್ಪಗಾಯ್ತು, ಓಡುವಂಥ ಕುದುರೆ ಕುಂಟಾಕ್ ಐತಲ್ಲ ಅಂತೇಳಿ. ನೀವು ಮನ್ಯಾಗ ಒಂದು ಎತ್ತ ತಂದ್ರಿ ಅಂದ್ರೆ ಮೊದಲು ಎತ್ತ ಚಲೋ ತಂಗೆ ಇರ್ತೈತಿ, ಆಮೇಲೆ ಕುಂಟಾಕ್ ಐತಂದ್ರೆ ನಿಮಗೆ ನೋವು ಆಕೈತಲ್ಲ. ಹಂಗೆ ಆ ಕುದುರೆ ಭಾಳ ಚಲೋ ಐತ್ರಿ ಅದು. ಲಕ್ಷ ಲಕ್ಷ ರೂಪಾಯಿ ಕಿಮ್ಮತ್ತಿನ ಕುದುರೆ ತಂದಿದ್ದ, ಕುಂಟಾಕ್ ಚಲೋ ಆಯ್ತು. ರಾಜ ಮುಖ ಸಪ್ಪಗೆ ಮಾಡ್ಕೊಂಡು ಕೂತಿದ್ದ. ಒಬ್ಬ ಗುರುಗಳು ಬಂದ್ರಲ್ಲಿ, ಅವ್ರ ಹೆಸರು ಬೋಧಿ ಧರ್ಮ ಅಂತ ಅವ್ರ ಹೆಸರು, ಬೌದ್ಧರ ಗುರುಗಳವರು. ಅವ್ರು ನೋಡಿದ್ರು ಸೂಕ್ಷ್ಮವಾಗಿ, ರಾಜ ಯಾಕೆ ಹಿಂಗೆ ಮುಖ ಸಪ್ಪಗೆ ಮಾಡಿ? ಏನಿಲ್ರಿ, ಭಾಳ ಚಲೋ ಒಂದು ಕುದುರೆ ತಂದಿದ್ದೆ, ಕುದುರೆ ಮೊದಲು ಭಾಳ ಚಲೋ ತಂಗಿ ಓಡ್ತಿತ್ತು, ಈಗ ಯಾಕೋ ಕುಂಟಾಕತ್ತೈತಿ, ಅದಕ್ಕೆ ನನಗೆ ಸಂಕಟ ಆಗಾಕತ್ತೈತಿ. ದವಾಖಾನಿಗೆ ತೋರಿಸಿ ಏನು, ಏ ಭಾಳ ದೊಡ್ಡ ದೊಡ್ಡ ವೈದ್ಯರೆಲ್ಲ ಬಂದು ನೋಡ್ಯಾರ್ರಿ, ಕುದುರೆ ಮತ್ತೆ ಮೊದ್ಲಿನಂಗೆ ಓಡೋಕ್ಕಾಗವಲ್ತು, ನನಗೆ ಮೂರು ದಿನ ಟೈಮ್ ಕೊಡ್ರಿ, ನಿಮ್ಮ ಕುದುರೆ ಮತ್ತೆ ಮೊದ್ಲಿನಂಗೆ ಓಡುವಂಗೆ ಮಾಡ್ತೀನಿ ಅಂತ ಗುರುಗಳು ಅಂದರು. ಮೂರು ದಿನ ಅಲ್ರಿ ಮಾರಾಯರ, ಮೂವತ್ತು ದಿನ ಟೈಮ್ ತಗೊಳ್ರಿ, ನಮ್ಮ ಕುದುರೆ ಮತ್ತೆ ಮೊದ್ಲಿನಂಗೆ ಓಡುವಂಗೆ ಮಾಡ್ರಿ ಅಂತ ರಾಜ ಅಂದ. ಸೂಕ್ಷ್ಮವಾಗಿ ಆ ಕುದುರೆ ನೋಡಿದ್ರಿ ಅವರು. ಆ ಕುದುರೆ ಯಾಕೆ ಕುಂಟಾಕತ್ತೈತಿ ಅನ್ನೋದು ಅವ್ರಿಗೆ ಮೂರೇ ನಿಮಿಷನ್ಯಾಗ ಗೊತ್ತಾಗಿಬಿಟ್ಟಿತ್ತು. ರಾಜನ ಕರೆದ್ರು ಅವರು, ನಿಮ್ಮ ಕುದುರೆ ಮತ್ತೆ ಮೊದ್ಲಿನಂಗೆ ಓಡಬೇಕಾಗಿತ್ತಂದ್ರೆ ನಾ ಹೇಳೋದು ಒಂದು ಮಾತು ನೀ ಕೇಳ್ಬೇಕಂದ್ರು. ಹೇಳ್ರಪ್ಪ ಅವ್ರು, ನಾ ಕೇಳ್ತೀನಿ. ಅವಾಗ ಗುರುಗಳಂದ್ರು, ನಿಮ್ಮ ಕುದುರೆ ಮತ್ತೆ ಮೊದ್ಲಿನಂಗೆ ಓಡಬೇಕಾಗಿತ್ತಂದ್ರೆ ನನ್ನ ಮಾತು ಏನು ನೀ ಕೇಳ್ಬೇಕಂದ್ರೆ ಆ ಕುದುರೆಗೇನು ಟ್ರೈನಿಂಗ್ ಕೊಡಕತ್ತನಲ್ಲ, ಮೊದಲು ಅವನ ಕೆಲಸದಿಂದ ತೆಗೆದು ಹಾಕು ಅಂದ್ರು. ರಾಜ ಕೈ ಮುಗಿದು ಕೇಳ್ದ, ಅವನೇ ಕೆಲಸದಿಂದ ತೆಗೆದು ಹಾಕ್ಬೇಕ್ರಿ ಅಂದ್ರು. ಯಾಕೆ ತೆಗೆದು ಹಾಕಬೇಕು ಅಂದ್ರೆ ಆ ಕುದುರೆಗೇನು ಟ್ರೈನಿಂಗ್ ಕೊಡಕತ್ತಿದ್ದಲ್ಲ, ಅವ ಕುಂಟಿದ್ದ. ಆ ಸಣ್ಣ ಹುಡುಗರು ಹೆಂಗೆ ಅರ್ಥ ಆಕತ್ ನೋಡ್ರಿ, ಓಹೋ ಹೋ ಹೋ ಹೆಂಗೆ ನಗಾಕತ್ತಾವ, ದುರ್ಯೋಧನನ ಪಾತ್ರ ನಕ್ಕಂಗೆ ಆಗಾಕತ್ತೈತಿ. ಆ ಸಣ್ಣ ಹುಡುಗರು ಅಂದ್ರೆ ನೀವು ಅದ್ರ ತಿಳಿಬೇಡ್ರಿ, ಭಾಳ ನಂಬಿಕೆ ಮುಂದಿನವ್ರು ಅದಾರ್ರಿ ಅವ್ರು. ಅವ್ರಟ್ಟ ಉದ ಉತ್ತರ ಹೇಳ್ತಾರೆ ನೋಡ್ರಿ, ಸುಮ್ಮನೆ ಕೇಳ್ರಿ ನೀವು. ರಾತ್ರಿ ಒಬ್ಬ ಹತ್ತು ಗಂಟೆ ಕುಡ್ದಿದ್ದ ತಮ್ಮ, ಏನು ಕುಡ್ದಿದ್ದ ನೋಡ್ರಿ, ಅವತ್ರ ಅವತ್ರ ಹಣೆ ಬರ ನೋಡ್ರಿ. ಏನು ಕುಡ್ದಿದ್ದ ಅಂದ್ರೆ ಸರಾಯಿ ರೀ ಅಂತಾವು. ಅಂದ್ರೆ ಹತ್ತು ಗಂಟೆಗೆ ಯಾರೋ ಹಾಲು ಕುಡಿಯಂಗೆ ಇಲ್ಲ, ನೀರು ಕುಡಿಯಂಗೆ ಇಲ್ಲ, ಜ್ಯೂಸ್ ಕುಡಿಯಂಗೆ ಇಲ್ಲ, ಏನು ಕುಡ್ದಿದ್ರಂದ್ರೆ ಸರಾಯಿನ ರೀ ಅಂತ ಅವು ತಲ್ಯಾಗ ಕೂತೈತೆ. ಅಂದ್ರೆ ಇದನ್ನು ನಾವು ಬಿಡಿಸ್ಬೇಕಾಗ್ಯದ, ಸಣ್ಣ ಸಣ್ಣ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕಾಗ್ಯದ. ಇವತ್ತು ಅಲ್ಲಮ ಪ್ರಭು ಸ್ವಾಮೀಜಿಯವ್ರು ಏನು ಮಾಡ್ತಾರಂದ್ರೆ ಸಣ್ಣ ಸಣ್ಣ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವ ಸಲುವಾಗಿ ಇಲ್ಲಿ ಪ್ರವಚನವನ್ನು ಇಟ್ಟಾರಲ್ಲ, ನಾವೆಲ್ಲ ಹೀಗಾಗಿ ಅವರನ್ನು ಅಭಿನಂದಿಸಬೇಕು, ಪರಮ ಪೂಜನೀಯ ಸ್ವಾಮೀಜಿಯವರನ್ನು. ನಾ ಏನು ಹೇಳಕತ್ತೀನಿ ರೀ? ಕುಂಟು ಕುದುರೆ ಕತೆ ಹೇಳಕತ್ತಿದ್ನಿ. ಒಬ್ರು ಸ್ವಾಮಿಗಳು ಯಾರೋ ಹೆಂಗೆ ಪ್ರವಚನ ಹೇಳಕತ್ತಿದ್ರು, ಪಟ್ನ ಲೈಟ್ ಹೋದು, ಪಟ್ನ ಹತ್ತು ನಿಮಿಷಾಗನ ಲೈಟ್ ಬಂದು ಏನು ಹೇಳಕತ್ತೀವಿ ಅನ್ನೋದು ಅಪ್ಪಗಳು ಮರ್ತಾ ಬಿಟ್ಟಿದ್ರು. ಆಯಿ ಏನು ಹೇಳಕತ್ತೀನಿ ಅಲ್ಲ, ಆಯಿ ಹೇಳಿಲ್ಲ. ಅಜ್ಜಿ ಹೇಳಕತ್ತೀನಿ ಏನು ಹೇಳಕತ್ತೀನಿ, ಅಜ್ಜಿನೂ ಹೇಳಿಲ್ಲ. ಅವ್ವ ಏನು ಹೇಳಕತ್ತೀನಿ ಅಂತ ಕೇಳಿದ್ರು, ಯಾರೂ ಹೇಳಿಲ್ಲ. ಅನ್ಕೊಡ್ದು ಹೋಗ್ಬೇಕು, ಅಜ್ಜಿಗೆ ಭಾಳ ಸಂಕಟ ಆಗಕೈತ್ರಿ, ಕೆದ್ ನಿಂತ ಅಂದ್ಲು. ಅಪ್ಪಗಳು ಏನು ಹೇಳಕತ್ತೀರಿ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ನಮಗೇನು ಗೊತ್ತಿರ್ತೈತೆ ರೀ. ಹೇಳೋರು ನೀವು ಲಕ್ಷ್ಯ ಕೊಟ್ಟು ಹೇಳ್ಬೇಕ್ರಿ ಅಪ್ಪ, ಅವ್ರು ನಮ್ಮನ್ನು ಕೇಳ್ರಿ ಏನು ಮಾಡೋದ್ರಿ ಅನ್ನೋಂಗೆ ಆಗ್ತದೆ ಇದು. ಆ ಕುದುರೆಗೆ ಟ್ರೈನಿಂಗ್ ಕೊಡವ ಏನಿದ್ದಲ್ಲ, ಅವ ಕುಂಟಿದ್ದ.
ಆ ಕುದುರೆ ಅಂತ ತಿಳ್ಕೊಂಡಿತ್ತು ಹೇಳ್ರಿ, ನನಗೆ ಟ್ರೈನಿಂಗ್ ಕೊಡವ ಕುಂಟದಾನಂದ್ರೆ ಕುಂಟುದ ಬರಬರುತ್ತೆ ಅಂತ ಕುದುರೆ ತಿಳ್ಕೊಂಡಿತ್ತು. ಆ ಕುಂಟನ್ನ ತೆಗೆದು ಹಾಕಿದ್ರಿ. ಒಬ್ಬ ಚಲೋ ಅಂತ ಓಡಾಡವನು ತಂದು ಮತ್ತೆ ನೇಮಕ ಮಾಡಿದರು. ಅವ ಮಸ್ತಂಗೆ ಓಡಾಡಕತ್ತ, ಕುದುರೆನೂ ಮಸ್ತಂಗೆ ಓಡಾಕೈತು. ಹೌದ್ರಿ ಅಜ್ಜಾರ, ಆ ಕುಂಟು ಕುದುರೆ ಕತ್ತಿ ನಮಗೆ ಯಾಕೆ ಹೇಳಾಕತ್ತೀರಿ ಅಂತ ಭಾಳ ಮಂದಿ ಹುಬ್ಬು ಗಂಟಿಕ್ಕೊಂಡು ನೋಡಾಕತ್ತೀರಿ. ನಿಮಗೆ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಶಿರಹಟ್ಟಿ ಒಳಗೆ ನೀವೆಲ್ಲರೂ ಕಾಟೇವಾಡಿ ಕುದುರೆ ಹಂಗೆ ಯಾಕೆ ನೀವು ಓಡಾಕತ್ತೀರಿ ಅಂದ್ರೆ, ನಿಮಗೆ ಟ್ರೈನಿಂಗ್ ಕೊಡುವಂಥ ಅಲ್ಲಮ ಪ್ರಭು ಸ್ವಾಮಿಗಳು ಭಾಳ ಚಲೋ ಅದಾರ ಅನ್ನೋ ಕಾರಣಕ್ಕಾಗಿ ನೀವು ಭಾಳ ಚಲೋ ತಂಗಿ ಓಡಾಕತ್ತೀರಿ. ಅವ್ರು ಟ್ರೈನಿಂಗ್ ತೊಗೊಂಡ್ರಿ ಅಂತ ಹಿಂಗೆ ಓಡಾಕತ್ತೀರಲ್ಲ ನೀವು. ಅದಕ್ಕೊಬ್ಬ ಸಮರ್ಥವಾಗಿರುವಂಥ ಗುರು ಇದ್ದ ಅಂದರೆ ಏನೆಲ್ಲ ಆಗ್ತದೆ. ಸಿದ್ದಯ್ಯ ಪುರಾಣಿಕರು ಅಂತಾರೆ, ಸಣ್ಣಾಗಿದ್ದಾಗ ನಿನಗೆ ಹಣ್ಣು ಕೊಟ್ಟು ಬೆಳೆಸ್ತಾರೆ. ಹಳೆಯ ಸಣ್ಣಾಗಿದ್ದಾಗ ಅತ್ತಿ ಹಣ್ಣು ಕೊಟ್ಟು ಬೆಳೆಸ್ತಾಳೆ. ಯಾಕೆ ಹಣ್ಣು ಕೊಟ್ಟು ಬೆಳೆಸ್ತಾಳೆ ಅಂದ್ರೆ ಮುಂದೆ ಹೆಣ್ಣು ಕೊಡು ಲೆಕ್ಕದಾಗದಾಳ ಅಂತದು. ಸಣ್ಣಾಗಿದ್ದಾಗ ಹಣ್ಣು ಕೊಟ್ಟು ಬೆಳೆಸ್ತಾರೆ, ದೊಡ್ಡವರಾದ್ರೆ ಅಂದ್ರೆ ಹೆಣ್ಣು ಕೊಡ್ತಾರೆ. ಈಗ ಯಾರು ಕೊಡ್ತಾರೆ? ರೈತರಿಗೆ ಕೊಡಂಗೇ ಇಲ್ಲ ಈಗ ಯಾರು. ಈಗ ಎಲ್ಲಿ ನೋಡಿದ್ರು ಅದ ಸುದ್ದಿ, ಈಗ ರೈತರಿಗೆ ಹೆಣ್ಣು ಕೊಡ್ರಿ, ರೈತರಿಗೆ ಹೆಣ್ಣು ಕೊಡ್ರಿ, ಇದೇ ಪರಿಸ್ಥಿತಿ ಆಗೈತಿ. ನನ್ನ ಮಾತು ಭಾಳ ಸ್ಪಷ್ಟವಾಗಿ ಬರೆದಿಟ್ಟುಕೊಳ್ರಿ. ಶಿವಲಿಂಗೇಶ್ವರನ ಸನ್ನಿಧಾನದೊಳಗೆ ಹೇಳ್ತೀನಿ, ಇನ್ನು ಇಪ್ಪತ್ತು ವರ್ಷದ ನಂತರದಲ್ಲಿ ಯಾರು ಬಾಸ್ ಆಗ್ತಾರಂದ್ರೆ ರೈತರೇ ಬಾಸ್ ಆಗ್ತಾರೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ತಲೆಯಾಗಿಟ್ಟುಕೊಳ್ರಿ. ಇವತ್ತು ರೈತರಿಗಾಗಿ ನಾವೆಲ್ಲರೂ ಧ್ವನಿ ಎತ್ತಬೇಕಾಗ್ಯದ. ಯಾಕಂದ್ರೆ ನಮ್ಮ ಮಠಗಳು, ನಮ್ಮ ವ್ಯವಸ್ಥೆ, ಈ ಜಗತ್ತು ನಡೆದದ್ದು ಯಾರಿಂದ ಅಂದ್ರೆ ರೈತರಿಂದ ನಡೆದದ. ಈ ಸಮಾಜದೊಳಗಿರುವಂಥ ಎಲ್ಲ ವ್ಯಕ್ತಿಗಳಿಂದ ನಡೆದದ ಅನ್ನೋದು ಖರೆ ಅದ, ರೈತರಿಂದನೂ ನಡೆದದ ಅನ್ನುವಂಥದ್ದು ಭಾಳ ಖರೆ. ರೈತರಿಗೆ ಒಂದು ಚಲೋ ಟೈಮ್ ಬರ್ತದೆ. ನಾನು ಎಲ್ಲ ಶಿರಹಟ್ಟಿಯ ಈ ಒಂದು ವೇದಿಕೆಯ ಮೂಲಕ ಎಲ್ಲ ರೈತರಿಗೆ ಒಂದು ಕರೆಯನ್ನು ಏನು ಕೊಡ್ತೀನಿ ಅಂದರೆ, ದಯವಿಟ್ಟು ನಿಮ್ಮ ನಿಮ್ಮ ಜಮೀನುಗಳನ್ನು ಮಾರಕ್ಕೆ ಹೋಗಬೇಡ್ರಿ. ಭಾಳ ದೊಡ್ಡದೊಂದು ಪಿತೂರಿ ನಡೆದದ, ಅಂತಾರಾಷ್ಟ್ರೀಯ ಪಿತೂರಿ ಅಂತಾರೆ ಅದಕ್ಕೆ. ಯಾರೂ ನಿಮ್ಮ ನಿಮ್ಮ ಜಮೀನುಗಳನ್ನು ಮಾರಾಟ ಮಾಡಕ್ಕೆ ಹೋಗಬೇಡ್ರಿ. ಮಾರಾಟ ಮಾಡಿದ್ರಿ ಅಂದರೆ ಭಾಳ ನೀವು ಭಾಳ ಅಂದ್ರೆ ಭಾಳ ಸಂಕಟಕ್ಕೆ ಒಳಗಾಗ್ತೀರಿ. ಯಾಕಂದ್ರೆ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳ ಮುಖ್ಯಸ್ಥರು ಏನು ಮಾಡಾಕತ್ತಾರ ಅಂದ್ರೆ, ಎಲ್ಲಿಗೆ ರೊಕ್ಕ ಇನ್ವೆಸ್ಟ್ಮೆಂಟ್ ಮಾಡಾಕತ್ತಾರ ಅಂದ್ರೆ ಭೂಮಿ ತಗೊಳ್ಳೋದು ಕಡೆಗೆ ಇನ್ವೆಸ್ಟ್ಮೆಂಟ್ ಮಾಡಾಕತ್ತಾರ. ಸಂದರ್ಭ ಬಂತು ಅಂದ್ರೆ, ಎಂಥ ಕಷ್ಟ ಬಂತು ಅಂದ್ರೆ ನೀವು ಕಷ್ಟವನ್ನು ಅನುಭವಿಸ್ರಿ, ಆದ್ರೆ ಜಮೀನನ್ನು ಯಾರೂ ಮಾರಕ್ಕೆ ಹೋಗಬೇಡ್ರಿ. ಇನ್ನು ಇಪ್ಪತ್ತು ವರ್ಷಕ್ಕೆ ಆ ಜಮೀನಿಗೆ ಭಾಳ ದೊಡ್ಡ ಕಿಮ್ಮತ್ತು ಬರ್ತದೆ. ಆ ಮಾತು ಬೇರೆ. ಈ ಹೆಣ್ಣು ಕೊಡೋದು ಬಂದಾಗ ಈ ವಿಷಯ ಬಂತ್ರಿ ಇದು. ನಾವು ಸಣ್ಣವರಿದ್ದಾಗ ಹಣ್ಣು ಕೊಟ್ಟು ಬೆಳೆಸ್ತಾರ, ದೊಡ್ಡವರಾದ್ರೆ ಅಂದ್ರೆ ಹೆಣ್ಣು ಕೊಡ್ತಾರ. ಹೆಣ್ಣಿನ ಜೊತೆಗೆ ಹೊನ್ನು, ಹೊನ್ನು ಅಂದ್ರೆ ವರದಕ್ಷಿಣೆ. ಇಲ್ಲೇನು ತಾಯಂದ್ರ ಕೂತಿರಲ್ಲ ನೀವು, ಅಲ್ಲಂಪ್ರಭು ಅಜ್ಜಾರ ಮುಂದೆ ಸಾಕ್ಷಿ ಮಾಡಿ ಹೇಳ್ರಿ, ಯಾರೂ ವರದಕ್ಷಿಣೆ ಕೊಡಂಗಿಲ್ರಿ ಅಜ್ಜಾರ ಅಂತ ಚಪ್ಪಾಳೆ ತಟ್ರಿ ನೋಡೋಣ. ಇಲ್ಲಿ ಸಣ್ಣ ಹುಡುಗಿ ಒಂದು ಹಿಂಗೆ ಮಾಡ್ತು, ಒಮ್ಮೆ ಹಿಂಗೆ ಹಿಂಗೆ ನೋಡಿ ಮತ್ತೆ ಹಿಂಗೆ ಏನಪ್ಪ, ನಾವು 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 ಗುಡಿ ಕಟ್ರೆ ಕಳಸ ಇಡ್ತೀರಿ ನೋಡ್ರಿ ಎಲ್ಲರೂ. ನೀವು ಯಾರೋ ವರದಕ್ಷಿಣೆ ಕೊಡಕ್ಕೆ ಹೋಗ್ಬೇಡ್ರಿ. ಮುಂದೆ ನೀವು ಯಾರ ಮದುವೆ ಆಗೋರು ಇದ್ರಿ ಅಂದ್ರೆ, ಮದುವೆ ಕೊ ಹೆಣ್ಣು ಕೊಡೋರು ಇದ್ರಿ ಅಂದ್ರೆ ಕೊಡಕ್ಕೆ ಹೋಗ್ಬೇಡ್ರಿ. ನೀವು ಯಾರು ತೊಗೊಳಕ್ಕೆ ಹೋಗ್ಬೇಡ್ರಿ. ಈ ಕಡೆ ಏನದಿರಲ್ಲ ಎಲ್ಲ ನೀವು, ನೀವು ಯಾರೂ ವರದಕ್ಷಿಣೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಅಜ್ಜಾರ ವರದಕ್ಷಿಣೆ ಕೊಡೋರ ನಾವು ತೊಗೊಳವ್ರ ನೀವು ಅಂದ್ರೆ ಅಂದ್ರೆ ಒಬ್ಬರು ಅಂತೂರು ಬೆಂತೂರು ಕುಮಾರದೇವ್ರು ಅಂತ ಒಬ್ಬರು ಒಬ್ಬರು ಸ್ವಾಮಿಗಳು ಒಬ್ಬರು, ಅವ್ರು ಭಾಳ ಚಂದ ಒಂದು ಮಾತು ಬರೆದಾರ. ಒತ್ತಾಯದ ವರದಕ್ಷಿಣೆಯ ರೂಪಾಯಿ ಪಡೆದವನು ಬೀಗರ ಸಿಪಾಯಿ.
ಒತ್ತಾಯದ ವರದಕ್ಷಿಣೆಗೆ ತೆಗೆದರೆ ಬಾಯಿ, ಕೊನೆತನಕ್ಕೂ ನೀ ಹೆಂಡತಿಗೆ ನಾಯಿ ಅಂತ ಬರ್ದಾರ ನೋಡ್ರಿ. ಇಷ್ಟ ತಿಳ್ಕೊಂಡು ಬಿಡೋದು. ಸಣ್ಣಾಗಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ್ರಂದ್ರೆ ಹೆಣ್ಣು ಕೊಡ್ತಾರ, ಹೆಣ್ಣಿನ ಜೊತೆಗೆ ಹೊಣ್ಣು ಕೊಡ್ತಾರ. ಅಪ್ಪಿ ತಪ್ಪಿ ಸತ್ವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್. ನಮ್ಮ ಪೈಕಿ ಯಾರು ಇಲ್ರಿ ಅಜ್ಜಾರ ಅಂದ್ರೆ ಅಂದ್ರೆ ಕಡೆ ಗ್ರಾಮ ಪಂಚಾಯತಿಯವರೇ ಅನಿವಾರ್ಯವಾಗಿ ಅನಾಥ ಶವ ಅಂತ ಹೇಳಿ ಮಣ್ಣು ಕೊಟ್ಟ ಕೊಡ್ತಾರೆ. ಪ್ರಶ್ನೆ ಏನು? ಹಣ್ಣು ಕೊಡ್ತಾರ, ಹೆಣ್ಣು ಕೊಡ್ತಾರ, ಹೊಣ್ಣು ಕೊಡ್ತಾರ, ಸತ್ಯವಂದ್ರೆ ಮಣ್ಣು ಕೊಡ್ತಾರ. ನಿಮ್ಮ ಬದುಕಿಗೆ ಜ್ಞಾನದ ಕಣ್ಣು ಯಾರು ಕೊಡ್ತಾರಂದ್ರೆ ಶ್ರೀ ಗುರು ಮಾತ್ರ ನಿಮ್ಮ ಬದುಕಿಗೆ ಜ್ಞಾನದ ಕಣ್ಣು ಕೊಡ್ತಾರೆ. ಈಗ ಇಡೀ ಭಾರತದಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂತಹ ವಿಷಯ ಯಾವುದು ಅಂದರೆ ಭಾವೈಕ್ಯತೆಯಿಂದ ಬದುಕಬೇಕಾಗಿರುವಂಥದ್ದು. ನೋಡ್ರಿ, ನಮ್ಮ ಸಾವಳಗಿಯ ಶಿವಲಿಂಗೇಶ್ವರ ಮಠದ ಪರಮ ಪೂಜ್ಯರಾಗಿರುವಂತಹ ತಪೋನಿಧಿಗಳಾದ ಶಿವಲಿಂಗೇಶ್ವರರು ಭಾವೈಕ್ಯತೆಯ ಪೀಠವನ್ನು ಸ್ಥಾಪನೆ ಮಾಡಿದಂಥವ್ರು. ಇಂಥ ಭಾವೈಕ್ಯತೆಯ ಪೀಠದಲ್ಲಿದ್ದುಕೊಂಡು ಇಸ್ಲಾಂ ಧರ್ಮದ ಸಮುದಾಯದವರು ಇಲ್ಲಿ ಸವಾಲನ್ನು ಕೂಗುವಂಥ ಸಂದರ್ಭದಲ್ಲಿ ನೋಡಿದಾಗ ನನಗೆ ಹಿಂಗೆ ಅನ್ನಿಸ್ತದೆ, ಆ ಸಂದರ್ಭದಲ್ಲಿ ಶಿವಲಿಂಗೇಶ್ವರರಿಗೆ ಬಂದೇ ನವಾಜರು ಶರಣಾಗತರಾದರು, ಅವರಿಂದ ಪ್ರೇರೇಪಿತರಾದರು, ಅವರಿಂದ ಮಾರ್ಗದರ್ಶನವನ್ನು ತೆಗೆದುಕೊಂಡರು ಅನ್ನುವಂತಹ ಇತಿಹಾಸವನ್ನು ನಾವು ಪುರಾಣದಲ್ಲಿ ನೋಡ್ತೀವಿ. ಇವತ್ತು ನಾವು ಜೀವಂತವಾಗಿ ಜ್ವಲಂತವಾಗಿ ಅಂಥ ಭಾವೈಕ್ಯತೆಗೆ ಸಾಕ್ಷಿಯಾಗಿರುವಂಥ ಹಳ್ಳಿ ಯಾವುದು ಅಂದರೆ ಅದು ಅತ್ ಅಥಣಿ ತಾಲೂಕಿನ ಶಿರಹಟ್ಟಿ ಅನ್ನುವಂಥದ್ದನ್ನು ಹೇಳೋದಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತದೆ. ಎಲ್ಲ ಭಕ್ತರು ಇಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ಕುಳಿತುಕೊಂಡಿರುವಂಥದ್ದನ್ನು ನೋಡಿದ್ರೆ ನನಗೆ ಅನ್ನಿಸ್ತದೆ, ಇಡೀ ಜಗತ್ತಿನಲ್ಲಿನೇ ಬಹಳ ದೊಡ್ಡ ನದಿ ಯಾವುದು ಅಂತ ನೀವು ಗೂಗಲ್ ಮಾಡಿ ನೋಡಿದರೆ ನಿಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ನೈಲ್ ಅನ್ನುವಂಥ ಒಂದು ನದಿ ಅದು. ಬ್ರೆಜಿಲಲ್ಲಿ ಹರಿದು ಅಮೆಜಾನ್ ಕಾಡಿನಲ್ಲಿ ಅದು ಹೋಗ್ತದೆ. ಅದು ನೈಲ್ ಅನ್ನುವಂಥ ನದಿ ಭಾಳ ದೊಡ್ಡ ನದಿ ಅದು. ನಮ್ಮ ಇಡೀ ಭಾರತದಲ್ಲಿ ಗಂಗಾ ನದಿ ಬಹಳ ದೊಡ್ಡದು ಅಂತ ನಾವು ಹೇಳ್ತೀವಿ. ಗಂಗಾ ನದಿಗಿಂತನೂ ಬಹಳ ದೊಡ್ಡ ನದಿ ಯಾವುದು ಅಂದ್ರೆ ನೈಲ್ ನದಿ. ಸಂದರ್ಭ ಬಂತು ಅಂದರೆ ಆ ನೈಲ್ ನದಿ ಬತ್ತಿದರೆ ಬತ್ತಬಹುದು, ಆದರೆ ಭಾರತ ದೇಶದ ಭಕ್ತರ ಭಕ್ತಿ ಅನ್ನುವಂಥದ್ದು ಯಾವತ್ತಿಗೂ ಬತ್ತಂಗಿಲ್ಲ. ಅದು ನಿರಂತರವಾಗಿ ಹರಿಯುವಂಥ ಗಂಗೋತ್ರಿ ಅನ್ನುವಂಥದ್ದನ್ನು ನಿಮ್ಮನ್ನೆಲ್ಲ ನೋಡಿದರೆ ನನಗೆ ಬಹಳ ಖುಷಿ ಅನ್ನಿಸ್ತದೆ. ಹೀಗಾಗಿ ಪರಮ ಪೂಜ್ಯನೀಯ ಮಹಾಸ್ವಾಮೀಜಿಯವರು, ನಮ್ಮ ಅಲ್ಲಮಪ್ರಭು ಮಹಾಸ್ವಾಮೀಜಿಯವರು ಏನೇ ಕಾರ್ಯವನ್ನು ಮಾಡಿದ್ರೂ ಕೂಡ ಅತ್ಯಂತ ಸಮರ್ಥವಾಗಿ, ಅತ್ಯಂತ ಸದೃಢವಾಗಿ ಅವರು ಕಾರ್ಯಗಳನ್ನು ಮಾಡ್ತಿರ್ತಾರೆ. ಈ ಹಳ್ಳಿಯಲ್ಲಿ ಒಂದು ರಥವನ್ನು ನಿರ್ಮಾಣ ಮಾಡುವುದರ ಮೂಲಕ ನಿಮ್ಮಲ್ಲೆಲ್ಲ ಒಂದು ಅದ್ಭುತವಾಗಿರುವಂತಹ ಆಧ್ಯಾತ್ಮದ ಕ್ರಾಂತಿಯನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಪರಮ ಪೂಜ್ಯನೀಯ ಮಹಾಸ್ವಾಮೀಜಿಯವರು ಟೊಂಕ ಕಟ್ಟಿ ನಿಂತುಕೊಂಡಿರುವಂಥದ್ದನ್ನು ನೋಡಿದರೆ ನಿಜಕ್ಕೂ ಬಹಳ ಖುಷಿ ಅನ್ನಿಸ್ತದೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳಿ ತಟ್ಟಿ ನಾವು ಅಲ್ಲಮಪ್ರಭು ಸ್ವಾಮೀಜಿಯವರನ್ನು ನಾವು ಗೌರವಿಸಬೇಕು. ಒಬ್ಬ ಯುವ ಸನ್ಯಾಸಿ ಏನು ಮಾಡಬಹುದು? ನಾನು ಪ್ರಶ್ನೆ ಕೇಳೋದು, ಒಬ್ಬ ಯುವ ಸನ್ಯಾಸಿ ಅತ್ಯಂತ ಉನ್ನತ ವ್ಯಾಸಂಗವನ್ನು ಮಾಡಿದಂಥವ್ರು, ಹೈಲಿ ಕ್ವಾಲಿಫೈಡ್ ಅಂತ ನಾವೇನು ಕರಿತೀವಲ್ಲ, ಒಂದು ಯೂನಿವರ್ಸಿಟಿಯ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡು ಕರ್ನಾಟಕದ ಅತ್ಯಂತ ಪ್ರತಿಷ್ಠಿತ ಪೀಠದ ಸ್ವಾಮೀಜಿಯವರಾಗಿ ಹಳ್ಳಿಗೆ ಬಂದು ಹಳ್ಳಿಗ ಜನರನ್ನು, ಹಳ್ಳಿಗರಲ್ಲಿರುವಂತಹ ಆಧ್ಯಾತ್ಮದ ಭಾವನೆಯನ್ನು ಉದ್ದೀಪನಗೊಳಿಸುವಂತಹ ಒಂದು ಕಾರ್ಯ ಏನಿದೆಯಲ್ಲ, ಅದು ನಿಜಕ್ಕೂ ಆಶ್ಚರ್ಯವನ್ನು ಉಂಟು ಮಾಡ್ತದೆ. ಹೀಗಾಗಿ ಪರಮ ಪೂಜ್ಯರು ಇಲ್ಲಿನೇ ಬೀಡು ಬಿಟ್ಟು ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂಗೆ ನಿರಂತರವಾಗಿ ಸಂಚರಿಸಿ ಇಲ್ಲಿ ಸಂಸ್ಕೃತಿ ಸಂಸ್ಕಾರವನ್ನು ಕಟ್ಟುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರಲ್ಲ, ನಾವೆಲ್ಲರೂ ಮತ್ತೊಮ್ಮೆ ಚಪ್ಪಾಳೆಯನ್ನು ತಟ್ಟಿ ಪೂಜ್ಯರಿಗೆ ಗೌರವವನ್ನು ಸಲ್ಲಿಸಬೇಕಾಗ್ತದೆ. ಇಷ್ಟ ತಿಳ್ಕೊಂಡು ಬಿಡ್ರಿ. ಯಾವುದು ಸಂಬಂಧ ದೊಡ್ಡದು ಅಂತ ನನ್ನ ಯಾರಾದರೂ ಪ್ರಶ್ನೆ ಕೇಳಿದರು ಅಂದರೆ, ರಕ್ತ ಸಂಬಂಧ ದೊಡ್ಡದಲ್ಲ, ಗುರು ಶಿಷ್ಯರ ನಡುವೆ ಇರುವಂತಹ ಭಕ್ತ ಸಂಬಂಧನೇ ಬಹಳ ದೊಡ್ಡದು ಅನ್ನುವಂಥದ್ದನ್ನು ನಿಮ್ಮನ್ನೆಲ್ಲ ನೋಡಿದಾಗ ಗೊತ್ತಾಗ್ತದೆ. ನೋಡ್ರಿ, ನಮ್ಮಂಥ ಸಣ್ಣ ಸಣ್ಣ ಸ್ವಾಮಿಗಳು ಬಂದು ಇಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ನೀವು ಕೆಳಗೆ ಕೂತ್ಕೊಂಡು ಹೃದಯ ತುಂಬಿ ಚಪ್ಪಾಳೆ ತಟ್ತಿರಲ್ಲ, ಇದಕ್ಕಿಂತನೂ ದೊಡ್ಡ ಭಾಗ್ಯ ಇನ್ನೇನದ ಹೇಳ್ರಿ ನೋಡೋಣ. ಅದನ್ನೇ ನಾನು ಹೇಳೋದು. ಭಾರತ ಅಂದರೆ ನೀವು ಎಲ್ಲೇ ಮೆಟ್ರೋ ಸಿಟಿಗೆ ಹೋದರೆ, ಕಾಸ್ಮೋಪಾಲಿಟನ್ ಸಿಟಿಗೆ ಹೋದರೆ ನಿಮಗೆ ಭಾರತ ಕಾಣಿಸೋದಿಲ್ಲ. ಅಲ್ಲಿ ಕಾಣಿಸೋದು ನಿಮ್ಗೆ ಅಮೇರಿಕ ಕಾಣಿಸ್ತದೆ, ಇಂಗ್ಲೆಂಡ್ ಕಾಣಿಸ್ತದೆ. ನಿಮಗೆ ಭಾರತ ಸಿಗಬೇಕಾಗಿತ್ತು ಅಂದರೆ ನೀವು ಇಂಥ ಹಳ್ಳಿಗೇನೆ ಬರಬೇಕು. ನೋಡ್ರಿ, ಯಾವುದೇ ಜಾತಿ, ಮತ, ಪಂಥ, ಪಂಗಡ, ವರ್ಗ, ವರ್ಣ, ಬಡತನ, ಸಿರಿತನ, ಸಣ್ಣವರು ದೊಡ್ಡವರು, ಮೇಲು ಕೀಳು, ಉಚ್ಚ ನೀಚ, ಇದು ಯಾವುದೂ ಇಲ್ಲದೆ ನಾವೆಲ್ಲರೂ ಒಂದೇ, ಶಿವಲಿಂಗೇಶನೇ ನಮ್ಮ ತಂದೆ ಅಂತ ತಿಳ್ಕೊಂಡು ಎಲ್ಲ ಕೂತ್ಕೊಂಡು ಪ್ರವಚನ ಕೇಳಕತ್ತಿರಲ್ಲ, ಇದಕ್ಕಿಂತನೂ ದೊಡ್ಡ ಭಾಗ್ಯ ಇನ್ನೊಂದು ಏನೂ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಲ್ಲಮ ಪ್ರಭು ಮತ್ತು ಅಕ್ಕ ಮಹಾದೇವಿಯ ಮಧ್ಯೆ ನಡೆದಿರುವಂತಹ ಒಂದು ಸಂವಾದ ಏನೈತಲ್ಲ, ನಾನು ಭಾಳ ಪ್ರಾಂಜಲ ಮನಸ್ಸಿನಿಂದ ಈ ಮಾತನ್ನು ಹೇಳ್ತೀನಿ ಪ್ರಜ್ಞಾಪೂರ್ವಕವಾಗಿ. ಜಗತ್ತಿನ ಯಾವುದೇ ಧಾರ್ಮಿಕ ಇತಿಹಾಸದಲ್ಲಿ ಇಂಥದ್ದೊಂದು ಸಂವಾದ ದಾಖಲಾಗಿಲ್ಲ. ಅಲ್ಲಮ ಪ್ರಭುದೇವರ ಮೇಲೆ ಕುಳಿತುಕೊಂಡಿರ್ತಾರೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನುವಂಥ ಆರು ಸ್ಥಳಗಳನ್ನು ಏರಿ ಕುಳಿತುಕೊಂಡಿರುವಂತಹ ಅಲ್ಲಮ ಪ್ರಭುದೇವರು ಒಂದು ಕಡೆಗೆ ಬಸವಣ್ಣನವರು, ಚನ್ನ ಬಸವಣ್ಣನವರು, ಮಡಿವಾಳ ಮಾಚಯ್ಯನವರು, ಡೋಹಾರ ಕಕ್ಕಯ್ಯನವರು, ಮಾದಾರ ಚೆನ್ನಯ್ಯನವರು ಎಲ್ಲರೂ ಕುಳಿತುಕೊಂಡಿರ್ತಾರೆ. ಆಡಂಬೋಲ ಅದು ಭಾಳ ಚಂದ ಕಾಣ್ತಾ ಇತ್ತು. ಒಮ್ಮೆ ಹದಿನೆಂಟು ವರ್ಷ ವಯಸ್ಸಿನ ಮಹಾದೇವಿ ಒಳಗೆ ಬರಬೇಕು ಅನ್ನುವಂಥ ಸಂದರ್ಭದಲ್ಲಿ ಉದ ಮದದ ಯೌವನವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆ ಯವ್ವ. ಸತಿ ಎಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯ ಕುರುಹ ಹೇಳಿದರೆ ಬಂದು ಕುಳ್ಳಿರು, ಇಲ್ಲವಾದರೆ ತೊಲಗು ತಾಯೇ ತೊಲಗು ಅಂದರು. ಪುರದ ಪುಣ್ಯವಾಗಿ ಬಂದಿರುವಂತಹ ಅಕ್ಕ ಮಹಾದೇವಿ ಒಳಗೆ ಬರುವಂತಹ ಸಂದರ್ಭದಲ್ಲಿ ಬಸವಣ್ಣನವರ ಹೃದಯ ಹಣ್ಣಾಗಿತ್ತು. ಯಾವಾಗ ಮಹಾದೇವಿ ಒಳಗೆ ಬಂದಾಳ, ಆಕೆಯನ್ನು ಚಪ್ಪಾಳೆ ತಟ್ಟಿ ಯಾವಾಗ ನಾವು ಒಳಗೆ ಕರ್ಕೊಂಡಿನಿ ಅಂತ ತಿಳ್ಕೊಂಡು ಬಸವಣ್ಣ ಹಣ್ಣಾಗಿ ಕಾಯ್ತಾ ಇದ್ರು. ಆದರೆ ಅಲ್ಲಮ ಪ್ರಭುದೇವರು ಬ್ರೇಕ್ ಹಾಕಿದ್ರು. ಹೇಳುವ ನಿನ್ನ ಗಂಡನ ಹೆಸರು ಹೇಳು ಅಂದರು.
ನೀವೆಲ್ಲ ಹೇಳಾಕತ್ತಿದ್ರಲ್ಲ, ಈಗ ಸಣ್ಣ ಸಣ್ಣ ಮಕ್ಕಳು ಹೇಳಾಕತ್ತಿದ್ರು. ನಾನು ಮೊನ್ನೆ ಒಂದು ಕಡೆ ಹೋದಾಗ ಹೇಳಾಕತ್ತಿದ್ರು, ಆ ಹೆಣ್ಮಗಳರೇ ನಾಚಿಕೆ ಸ್ವಭಾವದಕ್ಕೆ, ಇವರರೇ ಬಿಡವಲ್ರು. ಹೇಳ್ರಿ ಹೇಳ್ರಿ ಹೇಳ್ರಿ, ಆಕಿಗೆ ಸಾಕಾಗಿ ಹೇಳಿಬಿಟ್ಲು. ಕತ್ರಿ ಮೇಲೆ ಕತ್ರಿ, ದೇವ್ರಿಗೆ ಎರ್ಸೋದು ಪತ್ರಿ, ಮಳಿ ಬಂದಾಗ ಛತ್ರಿ, ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ರಿ ಅಂದ್ರು. ಮಜಾ ಇಲ್ರೇ ಇದು? ಒಮ್ಮೆ ಹೇಳ್ರಿ ಹೇಳ್ರಿ ಅಂದ್ರೆ ಶೈ ಆಗಿರುವ ಒಂದು ನಾಚಿಕೆ ಸ್ವಭಾವದ ಹೆಣ್ಮಗಳು ಕತ್ರಿ ಮೇಲೆ ಕತ್ರಿ, ದೇವ್ರಿಗೆ ಎರ್ಸೋದು ಪತ್ರಿ, ಮಳಿ ಬಂದಾಗ ಛತ್ರಿ, ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ರಿ ಅಂದಾಗಿಲ್ಲ ನೋಡ್ರಿ, ಏನಾಗಿರ್ಬೇಕು ಹೇಳ್ರಿ ಅವ್ರ ಹೆಸರು ಕೇಳಿದವ್ರಿಗೆ. ಮಜಾ ಇರಂಗಿಲ್ರೇ ಇದು. ಇದು ಇಂಡಿಯಾದಾಗ ಮಾತ್ರ ನಿಮಗೆ ನೋಡಕ್ಕೆ ಸಿಗ್ತದೆ ಇದು. ಇದು ಇಂಗ್ಲೆಂಡ್ದಾಗ ಸಿಗ್ತೈತೇನ್ರಿ? ಇದು ಸಿಗಂಗಿಲ್ಲ. ನೀವು ಇದೇ ಬೆಂಗಳೂರಿನೊಳಗೆ ಹೋಗಿ ಕೇಳ್ರಿ ನೀವು, ಅವ್ರ ಗಂಡನ್ನ ಹೆಂಗೆ ಕರೀತಾರಂದ್ರೆ ಹೆಸರು ಕೊಂಟನ ಕರೀತಾರೆ. ಏನಂತ? ಗಂಡನ ಹೆಸರು ಕೊಂಟು ಕರೀತಾರೆ. ನಮ್ಮ ಹಳ್ಳಿ ಹೆಣ್ಮಕ್ಳು ಯಾರೂ ಹಂಗೆ ಕರೆಯಂಗಿಲ್ಲ. ಯಾಕಂದ್ರೆ ಗಂಡನ ಹೆಸರು ಹೇಳುವುದು ಅಂದರೆ ಅವರಿಗೆ ಆಯುಷ್ಯ ಕಡಿಮೆ ಆಗ್ತೈತಿ ಅನ್ನುವಂಥ ಒಂದು ನಾಚಿಕೆ ಇರೋ ಸಲುವಾಗಿ ಹಂಗೆ ಹೇಳ್ತಾರೆ. ಹಂಗೇನು ಆಯುಷ್ಯ ಕಡಿಮೆ ಆಗಂಗಿಲ್ಲ, ಹಂಗೆ ನಾಚಿಕೆ ಸ್ವಭಾವದಿಂದಾಗಿ ಹಂಗೆ ಹೇಳ್ತಿರ್ತಾರೆ ಅವರು. ಆ ಕಡೆ ಮೈಸೂರು ಕಡೆನೂ ಹಂಗೆ ಕೇಳಾಕತ್ತಾರ್ರಿ, ಹೇಳ್ರಿ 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 ಅಂತೇಳಿ. ಆ ಹೆಣ್ಮಗಳಂದ್ಲು, ಟುಮ್ ಟುಮ್ ಟಮಾಟಿ, ಮೈಸೂರು ಬಟಾಟಿ, ಬಸಲಿಂಗನ ಹೆಸರು ಹೇಳ್ತಾನೆ ಗಪ್ ಮಾಡ್ರಿ ಗಲಾಟಿ ಅನ್ಲಕ್ಕೆ. ಆ ಮಂದ್ಯಾಗ ನನಗೆ ಬಸಲಿಂಗ ಅಂದಳಲ್ಲ ಈಕಿ ಅಂತ ತಿಳ್ಕೊಂಡು ಅವನು ಸೇಡ್ ತೀರ್ಸ್ಕೋಬೇಕು ನೋಡ್ರಿ, ಗಂಡ ಅದಾವ. ಅವನು ಕೇಳಕತ್ರು, ಅವ ಹೇಳ್ದ ನನಗೆ ಹಿಂಗೆ ಅಂದಾಳ ಅಂದಮೇಲೆ ನಾನು ಏನಾರೇ ಮಾಡಿ ಟಿಟ್ ಫಾರ್ ಟ್ಯಾಟ್ ಅಂತಾರಲ್ಲ ಹಂಗೆ ಮಾಡ್ಬೇಕಂತ ತಿಳ್ಕೊಂಡು ಶಟಂ ಪ್ರತಿ ಶಾಟ್ಯಂ ಅಂತಾರೆ ಸಂಸ್ಕೃತದಲ್ಲಿ. ಗಂಡನೂ ಕೂಡ ಇದನ್ನು ಹೆಂಗಾರೆ ಮಾಡಿ ನನಗೆ ಬಸಲಿಂಗ ಅಂದಳಲ್ಲ ನಾಲ್ಕು ಮಂದ್ಯಾಗ ಅಂತ ತಿಳ್ಕೊಂಡು ಅವ ಅಣ್ಣಾರ ನೀವು ಹೇಳ್ರಿ, ಅಕ್ಕಾರ ಹೆಸರು ಹೇಳ್ರಿ ಹೇಳ್ರಿ ಅದು ಗಂಟು ಬಿದ್ರಲ್ರಿ. ಹಕ್ಕಿಯಾಗ ಶಗಣಿ, ಗ್ವಾಡಿ ಮೇಲೆ ತಗಣಿ, ನನ್ನ ಹೆಂಡತಿ ಬಸಲಿಂಗಿ ಭಾಳ ಹಗಣಿ ಅಂದ ಅವ. ಇದು ಭಾಳ ಮಜಾ ಆಗಿರುವಂಥ ನಮ್ಮ ದೇಸಿ ಸಂಸ್ಕೃತಿ ಇದು. ಈ ಸಂಸ್ಕೃತಿಯನ್ನು ನಾವು ಎಲ್ಲಿ ಉಳಿಸೋದು ಹೇಳ್ರಿ ನೋಡೋಣ. ನಾನು ಅದನ್ನೇ ಹೇಳೋದು. ಈ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಪರಮ ಪೂಜ್ಯರದ ಒಂದು ಕಲ್ಪನೆ ಏನು ಅಂದರೆ, ನಮ್ಮ ದೇಶೀಯ ಸಂಸ್ಕೃತಿ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ವಿವೇಕಾನಂದ ದೇವರ ಮೂಲಕ ಇಲ್ಲಿ ಅಕ್ಕ ಅಲ್ಲಮರ ಮಧ್ಯೆ ನಡೆದಿರುವಂತಹ ಸಂವಾದದ ಪ್ರಾತ್ಯಕ್ಷಿಕೆಯನ್ನು ಮಾಡಿಸಿದ್ರಲ್ಲ, ನಾವು ಜೋರಾಗಿ ಚಪ್ಪಾಳೆ ತಟ್ಟಿ ಆ ಮಕ್ಕಳನ್ನು ನಾವು ಅಭಿನಂದಿಸಬೇಕು. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗಾನೊಲಿದೆ ನವ್ವ ಅಂತಾಳ ಅಕ್ಕ. ಎಷ್ಟು ಚೆನ್ನಾಗಿದೆ ಗೊತ್ತದು. ನಾಳೆ ಅದನ್ನು ಅಲ್ಲಿ ನಮ್ಮ ವಿವೇಕ್ ದೇವರು ಹೇಳ್ಬೋದು, ಮೋಸ್ಟ್ಲಿ ಅವ್ರು ಅಷ್ಟಕ್ಕೆ ಹೇಳಿ ಮುಗಿಸಿದ್ರು ಅನ್ನಿಸ್ತದೆ. ನಾನು ಅದನ್ನು ಹೇಳಿದರೆ ಅದಕ್ಕೆ ಮತ್ತೆ ಭಂಗ ಆಗಬಾರ್ದು. ನಾಳೆ ಅದ್ರ ಬಗ್ಗೆ ನೀವು ಕೇಳಬಹುದು. ಇಂತಹ ಅತ್ಯಂತ ಸುಭಗ ಸುಂದರವಾಗಿರುವಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಪರಮ ಪೂಜ್ಯರು ನಿರ್ಮಾಣ ಮಾಡಿದ್ದಾರೆ. ಶಿವಲಿಂಗೇಶ್ವರ ಮಠದ ಶಾಖಾ ಮಠ ಇಲ್ಲಿ ತಲೆ ಎತ್ತಿ ನಿಂತುಕೊಂಡಿರುವಂಥದ್ದು. ಸುಮಾರು ದಿನಗಳ ಹಿಂದೆ ಇಲ್ಲಿ ಕಾರ್ಯಕ್ರಮವನ್ನು ನಾವು ಭಾಳ ಚಂದ ಮಾಡಿದ್ವಿ. ಸಿದ್ದೇಶ್ವರ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಕೂಡ ಈ ಊರಿಗೆ ನಾವು ಕರ್ಕೊಂಡು ಬಂದಿದ್ವಿ ಐನಾಪುರದಿಂದ. ಅವರು ಕೂಡ ಹೃದಯ ತುಂಬಿದ ಮಾತುಗಳನ್ನು ಹೇಳಿದರು. ಭಾಳ ಚಂದ ಮಠ ಕಟ್ಟಿರಿ ಅಂತ ತಿಳ್ಕೊಂಡು ಹೇಳಿದರು. ಅವ್ವ ಮಾಡಿದ ಜೋಳದ ರೊಟ್ಟಿ ತಿಂದವ್ರು ಆಗ್ತಾರೆ ಭಾಳ ಗಟ್ಟಿ. ನಾ ಭಾಳ ಕಡೆ ಹೇಳ್ತಿರ್ತೇನೆ ಇದನ್ನೆಲ್ಲ.
ಭಾಳ ಊರುಗಳದಾವ, ಭಾಳ ಚಲೋ ಚಲೋ ಊರುಗಳದಾವ. ಅದಕ್ಕೆಲ್ಲ ಶಿಖರಪ್ರಾಯ ಯಾವುದು ಅಂದ್ರೆ ಈ ಶಿರಹಟ್ಟಿ ಅನ್ನುವಂತಹ ಊರುಗಳು ಏನದಾವಲ್ಲ, ಸುಟ್ಟಟ್ಟಿ ಅನ್ನುವಂಥ ಊರುಗಳು ಏನದಾವಲ್ಲ, ಎಲ್ಲ ಸಮಾಜದವರು ಸೇರಿ ಮಾಡುವಂಥ ಕಾರ್ಯಕ್ರಮಕ್ಕೆ ಬಹಳ ಗೌರವ ಇರ್ತದೆ ಅನ್ನೋದಕ್ಕಾಗಿ ನಿಮ್ಮನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ. ಆ ಹಿನ್ನೆಲೆಯಲ್ಲಿ ಪರಮ ಪೂಜ್ಯರನ್ನು ನಾನು ಮತ್ತೊಂದು ಸಾರಿ ಹೃದಯ ತುಂಬಿ ಅಭಿನಂದಿಸ್ತೇನೆ. ಪರಮ ಪೂಜನೀಯ ಗುರುಗಳವರು ಭಾಳ ಅಪರೂಪದ ಗುರುಗಳ್ರಿ ಅವರು. ನಮ್ಮಂಥ ಎಲ್ಲ ಸಾಧಕರನ್ನೆಲ್ಲ ಕರ್ಕೊಂಡು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಯಾವ ಊರಿಗೆ ಅಲ್ಲಮ ಪ್ರಭು ಆಚಾರ ಹೋಗ್ತಾರ ಅಲ್ಲಿ ಒಂದು ನ ಭೂತ ನ ಭವಿಷ್ಯತಿ ಅನ್ನುವಂಗೆ ಕಾರ್ಯಕ್ರಮ ಆಗ್ತದೆ. ಅದು ಅವರು ಶತಾಯ ಗತಾಯ ಅಂಥದ್ದೊಂದು ಕಾರ್ಯಕ್ರಮ ಮಾಡೇ ಮಾಡ್ತಾರೆ ಅವರು. ಆ ಹಿನ್ನೆಲೆಯಲ್ಲಿ ಪರಮ ಪೂಜನೀಯ ಸ್ವಾಮೀಜಿಯವರು ಆ ತುಬುಚಿಯ ಸಂಸ್ಥಾನ ಮಠದ ಪೂಜನೀಯ ಗುರುಗಳಾಗಿ ಆ ಮಠದ ಎಲ್ಲ ಪರಂಪರೆಯ ಎಲ್ಲ ಊರಿನ ಎಲ್ಲ ಸದ್ಭಕ್ತರನ್ನು ಗಣನೆಗೆ ತೆಗೆದುಕೊಂಡು ಅವರನ್ನು ಸಮರ್ಥವಾಗಿ ಮುನ್ನಡೆಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಪರಮ ಪೂಜನೀಯ ಗುರುಗಳವರ ಕೈಗಳು ಇನ್ನಷ್ಟು ಬಲಶಾಲಿ ಆಗಲಿ. ಎಲ್ಲ ಸಮಾಜದವ್ರನ್ನು ಕೂಡಿಸುವಂಥ ಕಾರ್ಯಗಳು ಇವತ್ತು ಸುಟ್ಟಟ್ಟಿಯೊಳಗಾಗ್ತದೆ, ಶಿರಹಟ್ಟಿಯೊಳಗಾಗ್ತದೆ, ತುಬಚಿಯೊಳಗಾಗ್ತದೆ, ಮತ್ತು ಬೇರೆ ಬೇರೆ ಅಪವರ ಶಾಖಾ ಮಠಗಳಲ್ಲಿ ಎಲ್ಲ ಕಡೆ ಆಗ್ತದೆ. ಬೇರೆ ಬೇರೆ ಎಲ್ಲ ಕಡೆಗೂ ಪರಮ ಪೂಜ್ಯರ ಆಶೀರ್ವಾದ ಅಂತಃಕರಣದಿಂದಾಗಿ ಎಲ್ಲರೂ ಸಮೃದ್ಧವಾಗಿರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಲು ಬಹಳ ಮಂದಿ ಎಲ್ಲೆಲ್ಲೋ ಹೋಗ್ತಾರೆ, ಎಲ್ಲೆಲ್ಲೋ ಅಡ್ಡಾಡ್ತಾರೆ. ಆದರೆ ಎಲ್ಲೆಲ್ಲೋ ಹೋಗುವಂಥ ಜರೂರತ್ತಿಲ್ಲ. ನೀವು ಶಿರಹಟ್ಟಿಯೊಳಗನ ಇದ್ದುಕೊಂಡು ಪ್ರವಚನವನ್ನು ಕೇಳಿ ನಾಲ್ಕಾರು ವಿಷಯಗಳನ್ನು ತಲೆಯೊಳಗಿಟ್ಟುಕೊಂಡು ಜೀವನದೊಳಗೆ ಅಳವಡಿಸ್ಕೊಂಡು ಬಿಟ್ರಿ ಅಂದರೆ ನಿಮಗಿಂತನೂ ದೊಡ್ಡ ಪುಣ್ಯಾತ್ಮರು ಮತ್ತೊಬ್ಬರಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.